Hello guys, welcome back to my channel. ಇವತ್ತು Madikeri ನಾಗ ಸೆಕೆಂಡ್ ಡೇ. ಈಗ ಹಾಫ್ ರೂಟ್ ಇಳಿದು ಬಂದೇವಿ. ಮುಖದ ಮೇಲೆ ನಗು ಐತಿ, ಎಲ್ಲ ಐತಿ. ಇಲ್ಲಿ ನೋಡ್ರಿ, ಫಾಲ್ಸ್ ಮುಂದೆ ಐತಿ, ಆದ್ರೆ ಅಲ್ಲಿ ಹೋಗಾಕ ಇನ್ನೂ ಸ್ವಲ್ಪ ದೂರ ಹೋಗ್ಬೇಕ. ಮ್ಯಾಲ ಹತ್ತವ್ರದ ಮಾತು ಕೇಳಿದ್ರ ಒಂದೊಂದ್ ಒಂದೊಂದು ಡೈಲಾಗ್ ಬರತೈತಿ. ಒಂದ್ ಅಂಟಿ ಅಂದ್ಲು, ನೀವು ಬರುವಾಗ ನಂಗೆ ನೆನ್ಪು ಮಾಡ್ತೀರಿ, ಅದು ಎಕ್ಸ್ಪ್ಲೇನ್ ಮಾಡಕ್ ಬರಂಗಿಲ್ಲ ಎಕ್ಸ್ಪೀರಿಯನ್ಸ್ ಅಂತಂದ್ರು. ಹೋಗು ಮುಂದೆ ಮಜಾ ಐತಿ, ಬರು ಮುಂದೆ ಇನ್ನ ಮಜಾ ಐತಿ ಅಂತಂದ್ರ. ಗೈಸ್, ನಾವೀಗ ಫುಲ್ ಫ್ರೆಶ್ ಅಪ್ ಆಗಿ ಎಲ್ಲರೂ ಈಗ ನಾಷ್ಟಾ ಮಾಡತ್ತೀವಿ. ನಾಷ್ಟಾ ಪ್ಯಾಕೇಜ್ನಾಗ ಬರ್ತೈತಂತ. ಪ್ಯಾಕೇಜ್ ಎಷ್ಟೈತಿ?
ಪ್ಯಾಕೇಜ್ ಬರಂಗಿಲ್ಲ.
ಇದು ನಾಷ್ಟಾ ಬರಂಗಿಲ್ಲ, ನಾಷ್ಟಾ ಬರ್ತೈತಿ.
ನಾ ನಾಷ್ಟಾ ಬರ್ತೈತೆ, ನಾಷ್ಟಾ ಬರ್ತೈತೆ.
ಡಿನ್ನರ್ ಏನೈತಿ ನಾವು ಪೇ ಮಾಡ್ಬೇಕು. ನಾಷ್ಟಾ ಒಂದು ಇನ್ಕ್ಲೂಡ್ ಇರ್ತೈತಿ. ಪ್ಯಾಕೇಜ್ ಎಷ್ಟು?
Three thousand five hundred.
Three thousand five hundred. Puri ಮಾಡ್ತಾರು, ಪಲ್ಯ ಮಾಡ್ತಾರು. ಅಂದ್ರೆ ಎಕ್ಸ್ಟ್ರಾ ಏನಾರ ಬೇಕಂದ್ರೆ ಮಾಡ್ಕೊಡ್ತಾರ, ಹಂಗೇನಿಲ್ಲ. ಆದ್ರೆ ಪೇ ಮಾಡ್ ಮಾಡ್ಬೇಕು ಅನ್ಸ್ತೈತಿ. ಈಗ ನೋಡ್ರಿ, ಈಗ Madikeri ತಿರ್ಗಾಕ್ ಹೊಂಟೇವಿ. ಆರೂಗೆ ಈಗ ಅಣ್ಣ ಓಡಿಸ್ತಾನಂತ. Style of driving Polo, Volkswagen Polo. ಮಕ್ಕೊಂಡಿ ಇಲ್ಲಡ್ರಿ.
Sleep and then drive. Late के चलाता है ये गाड़ी।
ಸಣ್ಣ ರೋಡ್, ಬಸ್ಗಳಂತೂ ಸ್ವಲ್ಪ ಸೈಡಿಗೆ ತಗೊಳಂಗಿಲ್ಲ. ಬಾಳ ಕಡೆ ಓಡಿಸ್ತಾನಪ್ಪ.
पहाड़ पे भी अस्सी और एक सौ बीस चलाने वाला आदमी है ये। और पहले तो ऐसी स्थिति थी इसकी, अभी भी ऐसी स्थिति है। क्या इतना तेज चलाता था और कह रहा था ढाल है, ये तो ढाल है, ढाल पे तो इतनी चलेगी, मतलब एक सौ बीस से कभी नहीं चल सकती गाड़ी ढाल पे।
ಇಲ್ಲ ನಮ್ಮ ಆರ್ಯ ಮಕ್ಕೊಂಡಾಳು. Let's go guys.
ಅವಳು ಎದುರಲಿ ಬಂದರೆ ಹೃದಯ ಕುಣಿವುದು ದೇವರೇ. ಹೊಸ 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 ಥರ ಸಡಗರ,
ನಾವು ಬೆಟ್ಟಕ್ಕೆ ಬಂದೇವಿ. ಇಲ್ಲಿ ಟಾಪ್ ಮೇಲೆ ಅದೇವಿ. ಕಾರ್ ಎಲ್ಲಿ ನಿಲ್ಸೇವಿ. Let's go. Aaru, come here, come here, come this way. ಸಣ್ಣ ಹುಡುಗರಿಗೆ ಮೇಂಟೈನ್ ಮಾಡೋದ ಕಷ್ಟ ಐತಿ. ಪೂರ್ತಿ ಊರ್ ಕಾಣ್ತೈತಿ ನೋಡ್ರಿ ಅಲ್ಲಿ. ಅಲ್ಲಿ ನೋಡ್ರಿ. ಏಸ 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 ऐसा है, रास्ता है, रास्ता देख के चलो चलो. ಇದೀಗ ಓ ಮೈ, ಹೆಂಗ್ ಕಾಣತೈತಿ ನೋಡ್ರಿ.
ಹೊಸ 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 ಥರ ಸಡಗರ. ಇವಳಿರೋ ಕ್ಷಣಗಳು ಸುಮಧುರ, ಕಣ್ಣೊಂದಾಗಿದೆ ಕನಸೊಂದಾಗಿದೆ ಜೀವ ಜಾರುತ್ತಿದೆ, ಹಾರೋ ಹಾಗಿದೆ ನೂರೊಂದಾಗಿದೆ ಹೇಳೋಕೆ.
ಗಾಡಿ ಫುಲ್ ಹೀಟ್ ಆಗ್ಬಿಟ್ಟೈತಿ. ಸ್ಪಾಟ್ ನೋಡ್ರಿ, ನೈಸ್. ಹಿಂಗ ಘಾಟ್ ಐತಿ. ನನ್ ಹೊಟ್ಟಿ ನೋವು ಸ್ಟಾರ್ಟ್ ಆಗೈತಿ. ತಿಂದಿದ್ದೆಲ್ಲ ನೋವಾತೈತಿ. ಆದ್ರ ಟಪ್ರಿ ನೋಡ್ರಿ, ಸ್ಪೇಸ್ ಎಲ್ಲೈತಿ. ಮಾಲಳ್ಳಿ ಫಾಲ್ಸ್ ಹೋಗುವಾಗ ವ್ಯೂ ನೋಡ್ರಿ. ಓಡ್ಸಕ್ ಡೇಂಜರ್ ಐತಿ.
एक
ಮಾಲಳ್ಳಿ ರಸ್ತೆ ಹೋಗುವಾಗ ಫುಲ್ ಘಾಟ್ ಅಂತೂ ನೆಕ್ಸ್ಟ್ ಲೆವೆಲ್ ಘಾಟ್ ಐತಿ. ಅದ್ರಾಗ ಏನಾಗೈತೆ ಅಂತಂದ್ರ ನಮಗ್ ಟಾಯ್ಲೆಟ್ ಬಂದ್ಬಿಟ್ಟಿತ್ತ ನನಗ. ಆಮೇಲೆ ಇಲ್ಲಿ ನೋಡಿದ್ರ ಒಂದು ಟಾಯ್ಲೆಟ್ ಇಲ್ಲ, ಹೊರಗ ಹೋಗಿ ಕುಂದಿರ್ಬೇಕ. ಅಲ್ಲಿ ಲೀಚ್ ಅದಾವ.
ಅಷ್ಟೇ.
ಅಯ್ಯೇ ಫುಲ್ ಸೀನ್. ಆಮೇಲೆ ಇಲ್ಲಿ ಬಂದ್ ಬಂದು ಇಲ್ಲಿ ಒಂದ್ ಧಾಬಾ ಟೈಪ್ ಐತಿ, ವಾಶ್ರೂಮ್ ಇಟ್ಟಾರ ಇವ್ರು. ಬಂಗಾರ ಅಂತವ್ರ ಇವ್ರು, ಸಿಗಂಗಿಲ್ಲ ಇವ್ರು ಇಲ್ಲಿ. ಎಗ್ ರೈಸ್ ತರ್ಸಿದ್ದು, ಎಗ್ ರೈಸ್ ಎಗ್ ರೈಸ್ ಒಂದ ತರ್ಸಿದ್ದು ಟೇಸ್ಟ್ ನೋಡಕ. ಅದ್ರ ಟೇಸ್ಟ್ ಸೂಪರ್ ಐತಿ. ಇಲ್ಲಿ ಬಂದು ಟ್ರೈ ಮಾಡ್ರಿ. ಆ, ಮಾಲಳ್ಳಿ ಫಾಲ್ಸ್ ಬಂದಾಗ ಇದು ಒಂದೇ ಸ್ವಲ್ಪ ಚಲೋ ಐತಿ, ಸೂಪರ್ ಐತಿ. ಮಸ್ತ್ ನಿಮ್ಗೆ ಹೆಂಗ್ ಬೇಕು ಹಂಗೆ ಮಾಡ್ಕೊಡ್ತಾರು. Must visit, recommended. Climate ಇಲ್ಲಿ ಕ್ಲೈಮೇಟ್ ಎಲ್ಲರಿಗೂ ಇಷ್ಟ ಆಕೈತಿ. ಇಲ್ಲಿ ನೋಡ್ರಿ, ಯಾರು ತೊಗೊಂಡ್ ಹೋಗೋದೈತಿ ಈಗ. ಇಲ್ಲಿ ನೋಡ್ರಿ, ಇಲ್ಲಿ ಫಾಲ್ಸ್ ಇಲ್ಲಿಂದ ಕಾಣ್ತೈತಿ. ಎಷ್ಟಿದೆ? Seven fifty.
नीचे तक के लिए होगा वो तो, है ना, पूरा नीचे रिवर तक जाने के लिए।
ಹಾ, ಇವ್ರು ಬಂದವ್ರ ಮುಖ ನೋಡಿದ್ರ ನಮ್ಗೆ ಹೋಗಕ್ ಮನ್ಸ್ ಆಗ್ವಲ್ತ.
सेवन हंड्रेड स्टेप्स ना।
Steps are very difficult. ನೋಡ್ರಿ ಗೈಸ್, ಫಾಲ್ಸ್ ಅಲ್ಲಿ ಮಠ ಐತಿ. ಜನ ಅಲ್ಲಿ ಮಠ ಹೊಂಟಾರ. ತೋರಿಸ್ತೀನಿ ಗಪ್ರಿ ನಿಮಗೆ. ಇಲ್ಲಿ ನೋಡ್ರಿ, ಅಲ್ಲದಾರ ಜನ ಅಲ್ಲಿ ಮಠ ನಡ್ಕೊಂಡು ಹೋಗ್ಬೇಕ. ಮ್ಯಾಲ ಹತ್ತಾತಾರ ಅವ್ರೀಗ.
मजा आएगा।
जाइए, इतना दूर आए मतलब जाना चाहिए नीचे, जाने बहुत मजा है।
भाई, कितना कितना नीचे है?
ಮ್ಯಾಲ ಹತ್ತವ್ರದ ಮಾತ್ ಕೇಳಿದ್ರ ಒಂದೊಂದ್ ಒಂದೊಂದ್ ಡೈಲಾಗ್ ಬರತೈತಿ. ಒಂದ್ ಅಂಟಿ ಅಂದ್ಲು, ನೀವು ಬರುವಾಗ ನಂಗೆ ನೆನ್ಪ್ ಮಾಡ್ತೀರಿ, ಅದ್ ಎಕ್ಸ್ಪ್ಲೇನ್ ಮಾಡಕ್ ಬರಂಗಿಲ್ಲ ಎಕ್ಸ್ಪೀರಿಯನ್ಸ್ ಅಂತಂದ್ರು. We have to face it ಅಂತಂದು. ಇನ್ನೊಬ್ಬ ಅಣ್ಣ ಸಿಕ್ಕಿದ್ದ, ಅವ ಏನನ್ನತಾನು, ಹೋಗು ಮುಂದೆ ಮಜಾ ಐತಿ, ಬರು ಮುಂದೆ ಇನ್ನ ಮಜಾ ಐತಿ ಅಂತಂದ್ರ. ಯಾ ಫಾಲ್ಸ್ ನೋಡ್ರಿ.
ಕಣ್ಣೊಂದಾಗಿದೆ ಕನಸೊಂದಾಗಿದೆ ಜೀವ ಜಾರುತ್ತಿದೆ, ಹಾರೋ ಹಾಗಿದೆ ನೂರೊಂದಾಗಿದೆ ಹೇಳೋಕೆ ಬರದೆ. ಅಲೆ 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 ಅಲೆಯೋ, ಹೂ ಮಳೆ ಮಳೆ ಪುಳುಕದ ಮಳೆ ಮಳೆ ಮಳೆಯೋ.
ಈಗ ಹಾಫ್ ರೂಟ್ ಇಳಿದು ಬಂದೇವಿ. ಮುಖದ ಮೇಲೆ ನಗು ಐತಿ, ಎಲ್ಲ ಐತಿ. ಇಲ್ಲಿ ನೋಡ್ರಿ ಫಾಲ್ಸ್ ಮುಂದೆ ಐತಿ, ಆದ್ರೆ ಅಲ್ಲಿ ಹೋಗಾಕ ಇನ್ನ ಸ್ವಲ್ಪ ದೂರ ಹೋಗ್ಬೇಕ. ವ್ಯೂ ಎಂಜಾಯ್ ಮಾಡ್ರಿ. ನಿಮ್ ವ್ಯೂಗೋಸ್ಕರ, ನಿಮ್ಗೆ ತೋರಿಸ್ಬೇಕೋಸ್ಕರ ಅಂತ ಹೇಳಿನ ನಾವ್ ಈಗ ಇಳಿದು ಹೊಂಟೇವಿ. ಈ ಎಕ್ಸ್ಪೀರಿಯನ್ಸ್ ಹೆಂಗಿರ್ತೈತೆ ಅಂತ ತೋರ್ಸಾಕ. ಮಳಿ ಮಳಿ ಬಂದಂಗ ಆಗತೈತಿ ಇಲ್ಲೇ, ಆದ್ರ ನೋಡೋಣ ಗಪ್. ಇಲ್ಲಿ ನೋಡ್ರಿ, ಓ ಮೈ ಗಾಡ್, ಇಲ್ಲೇ ಚಂದ ವ್ಯೂ ಐತಿ, ಕೆಳಗ್ ಹೋದ್ರೆ ಉಪಯೋಗ ಇಲ್ಲ. ವಿಡಿಯೋನ ಕಾಣತೈತೋ ಇಲ್ಲೋ ಗೊತ್ತಿಲ್ಲ, ಆದ್ರ ಸನ್ಲೈಟ್ ನೀರ್ ಮೇಲೆ ಬಿದ್ಮೇಲೆ ಹೆಂಗ್ ಶೈನ್ ಹೊಡ್ಯತೈತಿ ನೋಡ್ರಿ ಇಲ್ಲೇ ಬೆಳಕ್ ಅಲ್ಟಿಮೇಟ್. ಅಣ್ಣ ಈಗ ಕಾಂಪಿಟೇಷನ್ ಹಚ್ಚ ನನ್ ಜೊತೆ. ಈಗ ಏನಂತಂದ್ರೆ ಈಗ ಇಳಿದ್ ಬಂದೇವಲ್ಲೋ, ಇಷ್ಟೆಲ್ಲ ಸ್ಟೆಪ್ಸ್ ಇಳಿದ್ ಬಂದೇವಲ್ಲೋ, ಟೆನ್ ಮಿನಿಟ್ಸ್ ದಾಗ ಹತ್ಬೇಕ. ಇಲ್ಲಿಂದ ಅಲ್ಲಿ ಮಟ್ಟ ಟೆನ್ ಮಿನಿಟ್ಸ್ ನಾಗ ಹತ್ಬೇಕ. ಮೊದ್ಲು ವ್ಯೂ ಎಂಜಾಯ್ ಮಾಡಿ ನೋಡ್ರಿ, ವ್ಯೂ ಎಂಜಾಯ್ ಮಾಡೋನು. ವ್ಯೂ ಎಂಜಾಯ್ ಆದ್ಮೇಲೆ ಈಗ ಕೆಳಗ್ ಮಟ್ಟ ಹೋಗಿ ರಿಟರ್ನ್ ರಿಟರ್ನ್ ಟೆನ್ ಮಿನಿಟ್ಸ್ ನಾಗ ಬರ್ಬೇಕ. ಈಗ ನಾವು ಬಂದ್ ಮುಟ್ಟೇವಿ, ಆಲ್ಮೋಸ್ಟ್ ಬಂದ್ ಮುಟ್ಟೇವಿ. ಈಗ ಹೋಗುವಾಗ ನಕ್ಕೊಂತ ಹೊಂಟೇವಿ, ಬರುವಾಗ ಅಳ್ಕೊಂತ ಬರೋದ್ ಆಕೇತ್ ಅನ್ಸಾತೈತಿ. ಅದ್ರಾಗ ಚಾಲೆಂಜ್ ಒಂದ್ ಮಾಡತ್ತೀವಿ. ಆಹಾ, ಏನ್ ವ್ಯೂ ಇದೆ!
Wow, very dangerous.
ಇವಾಗ ನಾವು ಬಂದ್ ಮುಟ್ಟೇವಿ ಇಲ್ಲಿ. ಎಲ್ಲ ಫಾಲ್ಸ್ ನೋಡಾತು, ನಿಮ್ಗೂ ತೋರ್ಸಾತು. ಇವಾಗ ಈ ಬೆಟ್ಟ ಹತ್ತೋದೈತೆ. ಓಕೆ, ಸ್ಟಾರ್ಟ್ ಮಾಡಿದ್ರ?
Uh, I'm setting the timer to twelve minutes.
Okay, twelve minutes
Ready, steady, let's go.
ಸರಿ, go. Yes, slowly, one by one. Okay guys, ಈಗ ಹೊಂಟೇವಿ. ಈಗ ಟ್ವೆಲ್ ಮಿನಿಟ್ಸ್ನಾಗ ಮ್ಯಾಲ್ ಮುಟ್ಬೇಕಂತ ಅಂದೇವಿ, ಹೋಗೋನು. ಆಮೇಲೆ ಹೊಸಬ್ರು ಯಾರ್ಯಾರು ಅದಿರಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ. ಹೊಸಬ್ರ ಸಬ್ಸ್ಕ್ರೈಬ್ ಮಾಡಿದವ್ರ ಬೇರೆ ಸಬ್ಸ್ಕ್ರೈಬ್ ಮಾಡಿಸ್ರಿ. ನಿಮ್ದ ನಮ್ದ ಚಾನಲ್ ಐತಿ, ಇಬ್ರು ಸೇರಿ ಬೆಳೆಸಿ. Let's go guys. ಹಾ, ಅರ್ಧ ದಾರಿ ಬಂದೇವಿ ಈಗ. दीदी पानी ले लो, जाओ चलो, पानी रख देता हूँ. नहीं ಪಾಪ ಹತ್ತಾಕ ತ್ರಾಸ ಆಕಿ, ನಮ್ಗ ತ್ರಾಸ ಆಕೇತಂತ ಅದಕ್ಕೆ ಕೇಳಿದ್ನಿ. ಹೆಂಗ್ ಕಾಣತ್ತೀನಿ ಹೆಂಗಿಲ್ಲ ಏನು ನೋಡ್ಲಾರ್ದ ಮೆಟ್ಲ ಹತ್ತಾತೇನ್.
ನಿಮ್ಮೆಲ್ರಿಗೂ ನಮಸ್ಕಾರ.
ಆ ಫಾಲ್ಸ್ ನೋಡಕ್ ಮಾಡಿದ ಕಷ್ಟ.
ಮರೆಯಕ್ಕಾಗದೆ, ಬಾಳಕ್ಕಾಗದೆ, ಮರೆಯಕ್ಕಾಗದೆ.
ಆಹಾ, ತ್ರೀ ಫೋರ್ತ್ ಬಂದೇವಿ, ಏಳು ಮಿನಿಟ್ನಾಗ ಬಂದೇವಿ. ಚಲೋ, ಇನ್ನು ಮುಂದೆ ಹೋಗ್ಬೇಕಷ್ಟೇ. ಇದು ಭಾಳ ಏರಿಕೆ ಐತಿ ಇದು. ಇದು ಫಾರ್ಟಿ ಫೈವ್ ಡಿಗ್ರಿ ಐತಿ ಇದು. ಫಾರ್ಟಿ ಫೈವ್ ಡಿಗ್ರಿ ಎಲ್ಲ ನಮಗೆ ಗೊತ್ತಿರಲಿಲ್ಲ, ಅದಕ್ಕೆ ಟ್ವೆಲ್ ಮಿನಿಟ್ಸ್ ಅಂತ ಇಟ್ಕೊಂಡು.
ಲೆವೆನ್ ಮಿನಿಟ್ಸ್ದಾಗ ಬಂದು. ವಾ,
इलेवन मिनट्स में किया मैंने।
ಟ್ವೆಲ್ ಮಿನಿಟ್ಸ್ ಹೇಳಿದ್ದು, ಅದು ಲೆವೆನ್ ಮಿನಿಟ್ಸ್ ತರ್ಟಿ ಸೆಕೆಂಡ್ಸ್. ನಾನ ಅಣ್ಣ ಲೆವೆನ್ ಮಿನಿಟ್ಸ್ನಾಗ ಬಂದ. ಹೋಗುವಾಗ ನಕ್ಕೊಂತ ಹೋಗಿರ್ತೀವಿ, ಬರುವಾಗ ನೋಡಿ ಸಾಕಾಗಿರ್ತೈತಿ ಎಲ್ಲರಿಗೂ. ಹಾ, ಇವರು ಹೋಗಿ ಬಂದ್ರ ನೋಡ್ರಿ. ಈ ಅಣ್ಣ ಹೇಳಿದ್ ನಮಗೆ, ಇವ್ ಹೇಳಿದ್ ನಮಗೆ.
ग्यारह मिनट में आ गए।
ग्यारह मिनट चैलेंज लगा के गए थे हम लोग. ग्यारह मिनट में, बारह मिनट बोले थे, ग्यारह मिनट में आ गए.
ब्लॉग बना रहे क्या? चैनल क्या है?
K C vlogs.
Kc vlogs मेरा भी चैनल है।
कौन सा है?
मुनाज किंग।
हाँ?
मुनाज किंग।
मुनाज किंग, ओके ओके. आप कहाँ से हो?
उड़ीसा।
ಒಡಿಸ್ಸಾ, ಓಕೆ. ಗೈಸ್, ಮುಂದೆಲ್ಲಾರ ಹೋದ್ರ ಆರ್ಯಾಗ ಇಲ್ಲೇ ಬಿಟ್ಟು ಹೋಗಿದ್ದು ಭಾಳ ಚಲೋ ಮಾಡಿದ್ದು. ಇಲ್ಲ ಅಂತಂದ್ರೆ ಅಕ್ಕಿಗೂ ಹೊತ್ಕೊಂಡು ತೋರ ತೊಗೊಂಬರ್ಬೇಕಾಕಿತ್ತ. ಆಹಾ, ಒನ್ ಟೈಮ್ ಎಕ್ಸ್ಪೀರಿಯನ್ಸ್. ತಲೆ ತಿರ್ಗಾತೈತಿ. ಓಕೆ ಗೈಸ್, ಮತ್ತು ಮುಂದೆ ಏನಾರ ಇದ್ರೆ ನಮ್ ನಿಮ್ಗೆ ತೋರ್ಸ ತೋರಿಸ್ತೀನಿ. ನಾವು ಅಟ್ ಪ್ರೆಸೆಂಟ್ ನಾವೀಗ ಹೋಗೋನು ಇಲ್ಲಿಂದ. ಮುಂದೆ ಎಲ್ಲಿ ಹೋಕ್ಕೇವಿ ಏನಿಲ್ಲ ಅಂತ ನಿಮ್ಗೆ ತೋರಿಸ್ತೀನಿ. Let's go guys.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಅವಳು ಎದುರಲಿ ಬಂದರೆ ಹೃದಯ ಕುಣಿವುದು ದೇವರೇ. ಹೊಸ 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 ಥರ ಸಡಗರ, ಇವಳಿರೋ ಕ್ಷಣಗಳು ಸುಮಧುರ.